ಹಲೋ ಹಾಯ್ ನಮಸ್ಕಾರ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾನಿಟ್ಟಿರುವ ಪಾಂಡುರಂಗ ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ ವಿಡಿಯೋ. ಸಾಯಂಕಾಲ ಮತ್ತೆ ಮೇಳಿಗೆ ಮೇಲೆ ಇಡಬೇಕು. ಹಳ್ಳಿ ಸೊಗಡು ಅಂತ ಯಾಕೆ ಕರೀತಾರೆ? ಸಿಟಿಲಿ ಸ್ವಲ್ಪ ಕಡಿಮೆನ ಸಗಣಿ ಎಲ್ಲ ಮಾರಕ್ಕೆಲ್ಲ ಕೊಡ್ತಾರೆ. ಹೀಗಾಗಿ ನಾವು ಸಗಣಿ ಎಲ್ಲ ಮಾರಕ್ಕೆ ತೊಗೊಳಲ್ಲ, ಎತ್ತು ದನ ಕರ ಇರ್ತಾವೆ, ನಾವೇ ಮನೇಲಿ ತಯಾರು ಮಾಡ್ತೀವಿ. ಪಾಂಡವರನ್ನ ನಸಿನಾಗ ಇಡಬೇಕು. ಪಾಂಡವರು ಯಾಕೆ ಇಡ್ತಾರಂದ್ರೆ ದೀಪಾವಳಿ ಹಬ್ಬ ಪಾಡ್ಯ ದಿನದಂದು ಬ್ರಾಹ್ಮಿ ಮುಹೂರ್ತದಾಗ ಇಡೋದು ನೋಡ್ರಿ. ನಾವಂತೂ ಹೀಗೆಲ್ಲ ಇಟ್ಟಿವಿ. ದೀಪಾವಳಿ ಹಬ್ಬ ಅಂದ್ರೆ ದೊಡ್ಡ ಹಬ್ಬ ನೋಡ್ರಿ. ಮಹಾಲಕ್ಷ್ಮಿ ಮನೆ ಬಂದು ಯುದ್ಧ ಗೆದ್ದು ಬಂದಿರ್ತಾರೆ, ಅದಕ್ಕಾಗಿ ಲಕ್ಷ್ಮೀ ಪಾದಗಳು ಪಾಂಡವ್ರನ್ನ ಇಡೋಕ್ಕಾಗತ್ತೆ. ಯುದ್ಧ ಗೆದ್ದು ಬಂದ ದಿನ ಆಗಿರುತ್ತೆ. ಆದ್ದರಿಂದ ಬಾ ಇನ್ನು ನ್ಯಾಯ ಅನ್ಯಾಯ ಯಾವ ರೀತಿ ಯುದ್ಧ ಮಾಡ್ತಾರೆ ಅನ್ನೋದು ಇದ್ರೊಳಗೆ ದೀಪಾವಳಿ ಹಬ್ಬ ಆಚರಣೆ ಮಾಡ್ತೀವಿ. ಯುದ್ಧವನ್ನು ಗೆದ್ದು ನ್ಯಾ ಅನ್ಯಾಯ ನ್ಯಾಯದಿಂದ ಗೆದ್ದು ಬಂದ ಯುದ್ಧ, ನ್ಯಾಯನೇ ಗೆಲ್ಲುತ್ತೆ, ಅನ್ಯಾಯ ಗೆಲ್ಲಂಗಿಲ್ಲ. ಅದಕ್ಕೋಸ್ಕರ ಈ ಪಾಂಡವರನ್ನ ಇಡೋದು ನಮ್ಮ ಅನಾದಿ ಕಾಲದಿಂದ ಬಂದಿರೋ ಪದ್ಧತಿ. ಸಿಟಿ ಒಳಗೆ ಇಂಥವೆಲ್ಲ ಮರೆತ ಬಿಟ್ಟಾರ. ಈಗ ಮರೆಯೋದು ಹಳ್ಳಿ ಒಳಗೆ ನಡೆ ನಡಿತಾವೆ ಇವೆಲ್ಲ. ಈಗಂತೂ ಸಗಣಿ ರೊಕ್ಕಕ್ಕೆ ಕೊಡ್ತಾರೆ, ನಾವಂತೂ ದನ ಕರಗಳು ಕಟ್ಕೊಂಡಿರ್ತೀವಿ. ಹೀಗಾಗಿ ಇದಕ್ಕೆ ಹೊನ್ನಂಬ್ರಿ ಉತ್ತರಾಣಿ ಕಡ್ಡಿ, ಉತ್ತರಾಣಿ ಕಡ್ಡಿಯಿಂದ ಮಹಾಲಕ್ಷ್ಮಿ ಸ್ವರೂಪವಾಗಿರೋ ಉತ್ತರಾಣಿ ಕಡ್ಡಿ ಅಂತ ಹೇಳ್ಬೋದು. ನಾವು ಬಾಗಿಲಿಗೆಲ್ಲ ಇಟ್ಟಿರ್ತೀವಿ. ಒಂದು ಐದು ಮಾಡಿ ಜಗಲಿ ಮ್ಯಾಗ ಬಾಗಿಲ ಮ್ಯಾಗ ಆಚೆಗೆ ಈಚೆಗೆ ಬಾಗಿಲು ಎರಡು ಬಾಗಿಲು ಇರೋದ್ರಿಂದ ನಾನು ಎರಡು ಬಾಗಿಲಿಗೂ ಇಟ್ಟಿದ್ದೆ. ಹೋದ ವರ್ಷದ ನೋಡ್ರಿ ಇವು ಇನ್ನೂ ಕೆಳಗೆ ಬಿದ್ದಿಲ್ಲ. ಎಂಥ ದೊಡ್ಡ ದೊಡ್ಡ ಮಳೆ ಆದ್ರೂ ಕೆಳಗೆ ಬಿದ್ದಿಲ್ಲ. ನಮಗಿನ್ನೂ ಲಕ್ಷ್ಮಿ ಒಲ್ದಾಳ ಅಂತ ನಾನು ಹೇಳ್ಬೋದು. ಈ ರೀತಿ ಮತ್ತೆ ವಾಪಸ್ ಪಾಂಡವ್ರನ್ನ ಕರೆಕ್ಟಾಗಿ ಐದು ಉಂಡೆಗಳನ್ನು ಇದನ್ನು ಮಾಡಿ ಚೆಂದ ಮಾಡಿ ಗೋಣ್ ಮಾಡಿ ದಾರವನ್ನು ಸುತ್ತಿರ್ತಾರೆ. ನಾವೀಗ ಸುತ್ತಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ಬರ್ರಿ. ಅಷ್ಟು ವಾಪಸ್ ಕೆಡಿಸಿ ಮಾಡಿ ಮ್ಯಾಳ್ಗೆ ಮ್ಯಾಗ ಇಡಬೇಕಾಗತ್ತೆ ನೋಡ್ರಿ ಇವನ್ನ. ಒಂದೊಂದು ಒಂದೊಂದು ಗುಂಡ ಮಾಡಿ ಗುಂಡ ಮಾಡಿ ಸಗಣಿ ಈಗಂತೂ ಮುಟ್ಟಕ್ಕೆ ಅಂತಾರೆ ಈಗಿನ ಕಾಲದಾಗ. ನಮಗಂತೂ ಸಗಣಿ ಬಳಿಲಿಲ್ಲ ಅಂದ್ರೆ ಅಷ್ಟು ಇದಾಗಂಗಿಲ್ಲ ನೋಡಿರಿ. ಮೊದ್ಲೇಕ ಐದು ಕೂಳು ಬಡ್ದಂಗೆ ಬಡಿಬೇಕು, ಆಮೇಲೆ ದುಂಡಗೆ ಮಾಡಿ ಸಾಲಿಡಕ್ಕೆ ಇಡಬೇಕಾಗತ್ತೆ ನೋಡಿರಿ. ಹಳ್ಳಿ ಸೊಗಡಂದ್ರೆ ಅಷ್ಟು ಚಂದ ನೋಡಿರಿ. ಹಳ್ಳಿ ಒಳಗೆ ಪದ್ಧತಿಗಳು ಯಾವೂ ಮರ್ತ ಇಲ್ಲ. ಯಾವ ರೀತಿ ಆದರೂ ಪದ್ಧತಿ ಅಷ್ಟು ಚಂದನ ಮಾಡ್ಕೋತ ಹೋಕ್ಕಾರ. ಕೆಲಸ ಮಾಡೋಕಂದ್ರೂ ಹಳ್ಳಿಯವರು ಎತ್ತಿದ ಕೈ ಅಂತಲೇ ಹೇಳ್ಬೋದು ನೋಡಿರಿ. ಈ ಥರ ಕುಳ್ ಬಡ್ದೇನಿ ನೋಡಿರಿ ಹೆಂಗೆ ಕಾಣಕತ್ತಾವ. ಈ ಥರ ಚೆಂದ ಮಾಡಿ ಈ ಥರ ಕುಳ್ ಮಾಡಿ ಚೆಂದ ಮಾಡಿ ಮೇಲೆ ಉಂಡೆಯನ್ನಾಗಿ ಮಾಡಿ ಪಾಂಡವರನ್ನು ಇಡ್ತಾ ಇಡ್ತಾರೆ ನೋಡಿರಿ ಮೇಲೆ. ಮತ್ತು ಆಮೇಲೆ ದಾರ ಸುತ್ತಿ ಹೂವು ಹಾಕಿ ಉತ್ತರಾಣಿ ಕಡ್ಡಿ ಕಟ್ಟಿ ಇಡಬೇಕಾಗತ್ತೆ. ನಾನು ಯಾವ ರೀತಿ ಮಾಡ್ತೀನಿ ನೀವು ಹಂಗೆ ಬ ಪಾಡ್ಯ ದಿನ ಮಾಡಬೇಕಾಗತ್ತೆ ನೋಡಿರಿ. ಅಷ್ಟು ಚಂದ ಮಾಡ್ಕೊತ ಹೋದ್ರೆ ಹಳ್ಳಿ ಪದ್ಧತಿಗಳು, ಸಿಟಿ ಎಲ್ಲ ನಮ್ಮ ಕರ್ನಾಟಕದ ಭಾರತ ದೇಶದ ಪದ್ಧತಿಗಳನ್ನು ಬಿಡೋಕ್ಕಾಗಂಗಿಲ್ಲ ನೋಡಿರಿ. ಅಷ್ಟು ಚಂದ ಮಾಡ್ಕೊತ ಹೋಗ್ಬೇಕಾಗತ್ತೆ. ಅರಿಶಿನ ಕುಂಕುಮ ಸ್ವಲ್ಪ ಮೊಸರು ಹಾಕ್ಬೇಕಾಗತ್ತೆ ರೀ. ಮಹಾಲಕ್ಷ್ಮಿಗೆ ಇಷ್ಟ ಮೊಸರು. ಮೊಸರಿನಿಂದ ಹಾಲು ಮೊಸರು ಬೆಣ್ಣೆಯಿಂದ ಸಂಭ್ರಮಿಸ್ತಾರೆ ಆ ಹಬ್ಬನ ಆಚರಣೆನ.
ಹಾಗಾಗಿ ಅರಿಶಿನ ಕುಂಕುಮ ವಿಭೂತಿಯೊಂದಿಗೆ ಪೂಜೆ ಮುಗಿಸ್ಕೊಂಡು ಆಮೇಲೆ ಎಲ್ಲಿಗೆ ಹೋಗ್ಲಾರ್ದಂಗೆ ಇರಪ್ಪ ಅಂತ ಬೇಡ್ಕೊಂಡು ದಾರವನ್ನು ಸುತ್ತಬೇಕಾಗತ್ತೆ. ಕೊನೆಗೆ ಮೊಸರು ಉದುರಿಸ್ಬಿಡೋಣ ಒಂದು ಸ್ವಲ್ಪ ರೀ. ಸ್ವಲ್ಪ ಸ್ವಲ್ಪ ಮೊಸರು ಚಿಮ್ಕಿಸ್ತಾರೆ. ಬೆಳಗ್ಗೆ ಶಾವ್ಗೆ ಬಸ್ದು ಲಕ್ಷ್ಮಿಯನ್ನು ಎಳವಿರ್ತಾರೆ. ನಾನಂತೂ ಈ ರೀತಿ ಮಾಡ್ತೇನೆ ನೋಡಿರಿ. ಹಿಂಗಾತು ನೋಡಿರಿ. ನಾನು ಒಬ್ಬಾಕೆ ವಿಡಿಯೋ ಹಿಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಅಡ್ಡ ಪಡ್ಡ ಹಿಡ್ಕೊಂಡೀನಿ. ಈಗ ಕರೆಕ್ಟಾಗಿ ಹಿಡ್ಕೊಂಡು ತೋರಿಸ್ತೀನಿ. ಉತ್ತರಾಣಿ ಕಡ್ಡಿ ತುರ್ಕೀನಿ, ಅರಶಿನ ಕುಂಕುಮ ದಾರಾನು ಸುತ್ತೀನಿ. ಐದು ಸುತ್ತು ದಾರ ಸುತ್ತಬೇಕು. ಕೆಳಗಡೆನೂ ಸುತ್ತಿದ್ದೆ, ಬೆಳಗ್ಗೆನೂ ಸುತ್ತಿ ಸುತ್ತಿ ಇಟ್ಟಿದ್ದೆ. ಐದು ಕುಳ್ಳು ಬರ್ದಂಗೆ ಬಡಿಬೇಕು ಈ ಥರ ಹೂವೆಲ್ಲ. ಇನ್ನೂ ಹೊನ್ನಂಬ್ರಿ ಹೂವು ಇವು ಒಂದು ಸ್ವಲ್ಪ ಸಿಕ್ಕಿಲ್ಲ ನಮ್ಗೆ, ಎಷ್ಟು ಅಡ್ಡಾಡಿದ್ರು ಅಲ್ಲೇ ಕಿತ್ಕೊಂಡು ಹೋಗ್ಬಿಟ್ಟಿದ್ರು. ಹಿಂಗಾಗೈತೆ ನೋಡಿರಿ. ಹೆಂಗಾಗೈತಿ ನೋಡಿ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಹಳ್ಳಿ ಸೊಗಡನ್ನು ಹಳ್ಳಿ ಮಂದಿನ ಮರಿಲಾರ್ದಂಗೆ ಸಪೋರ್ಟ್ ಮಾಡಿರಿ. ಊದಿನ ಕಡ್ಡಿ ಬೆಳಗಿ ಲಕ್ಷ್ಮಿ ಯಾವಾಗಲೂ ಮನೆಯಲ್ಲೇ ವಾಸವಾಗಿರುವ ಅಂತ ತಾಯಿ ಅಂತ ಬೇಡ್ಕೊಂಡು ಊದಿನ ಕಡ್ಡಿ ಬೆಳಗಿ ಮ್ಯಾಳ್ಗೆ ಮ್ಯಾಗಿದ್ದ ಕೆಳಗೆ ಬಂದು ನೋಡಿರಿ ನಾನೀಗ.